ದಿನದ ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವಂತ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ದೆಹಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಎರಡು ದಿನಗಳ ಒಳಗೆ ರಾಜೀನಾಮೆ ಸಲ್ಲಿಸುವುದಾಗಿ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಘೋಷಣೆ ಮಾಡಿದ್ದಾರೆ. ಜಾಮೀನಿನ ಮೇಲೆ ಹೊರಬಂದ ಎರಡು ದಿನಗಳ ಬಳಿಕ ಕೇಜ್ರಿವಾಲ್ ಈ ನಿರ್ಧಾರ ಪ್ರಕಟಿಸಿದ್ದಾರೆ. ಎಎಪಿ ಸಭೆಯಲ್ಲಿ ಈ ನಿರ್ಧಾರ ಪ್ರಕಟಿಸಿರುವ ಕೇಜ್ರಿವಾಲ್ ಅವಧಿಗೂ ಮುನ್ನ ಚುನಾವಣೆಗೆ ಹೋಗುವ ನಿರ್ಧಾರದಲ್ಲಿದ್ದಾರೆ. ಈ ಕುರಿತು ಸಭೆಯಲ್ಲಿ ಮಾಹಿತಿ ನೀಡಿದ್ದಾರೆ. ಕಾನೂನು ಕೋರ್ಟ್ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿದೆ, ಇನ್ನು ಜನತಾ ನ್ಯಾಯಾಲಯದಲ್ಲಿ ನನಗೆ ಒಪ್ಪಿಗೆ ಸಿಗಬೇಕು. ತಾವು ಭ್ರಷ್ಟಾಚಾರಿ ಅಲ್ಲ, ನಿರಪರಾಧಿ ಅನ್ನೋದನ್ನ ಜನತೆ ಚುನಾವಣೆಯಲ್ಲಿ ತೀರ್ಪು ನೀಡಬೇಕು. ಆ ಬಳಿಕವಷ್ಟೇ ತಾವು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತುಕೊಳ್ಳೋದಾಗಿ ಕೇಜ್ರಿವಾಲ್ ಶಪಥ ಮಾಡಿದ್ದಾರೆ. ನಾನು ಭ್ರಷ್ಟಾಚಾರಿಯೋ ಅಥವಾ ಕೆಲಸಗಾರನೋ ಅನ್ನುವುದನ್ನ ಜನತೆಯೇ ನಿರ್ಧರಿಸಲಿ ಅಂತ ಆಪ್ ನಾಯಕ ಹೇಳಿದ್ದಾರೆ. ಅಂದಹಾಗೆ ಭ್ರಷ್ಟಾಚಾರ ಹಗರಣಕ್ಕೆ ಸಂಬಂಧಿಸಿದಂತೆ ಕೇಜ್ರಿವಾಲ್ ಆರು ತಿಂಗಳುಗಳ ಕಾಲ ಜೈಲಿನಲ್ಲಿದ್ದರು. ಎರಡು ದಿನಗಳ ಹಿಂದೆಯಷ್ಟೇ ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ. ಇನ್ನು ಕೇಜ್ರಿವಾಲ್ ರಾಜೀನಾಮೆಗೆ ಸುಪ್ರೀಂ ನಿಬಂಧನೆಯೇ ಕಾರಣವಾಯಿತಾ ಎನ್ನುವ ಪ್ರಶ್ನೆ ಎದ್ದಿದೆ. ಯಾವುದೇ ಕಡತಕ್ಕೆ ಸಹಿ ಹಾಕದಂತೆ ಹಾಗೂ ಸಚಿವಾಲಯಕ್ಕೆ ತೆರಳದಂತೆ ಕೋರ್ಟ್ ನಿರ್ಬಂಧ ವಿಧಿಸಿತ್ತು. ಬಹುಶಃ ಇದೇ ಕಾರಣಕ್ಕೆ ನಾಮಕಾವಸ್ಥೆ ಸಿಎಂ ಆಗಿರುವ ಬದಲು ರಾಜೀನಾಮೆ ನೀಡಿ ರಾಜಕೀಯವಾಗಿ ಸಿಂಪತಿ ಕ್ರಿಯೇಟ್ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಕೇಜ್ರಿವಾಲ್ ಬಂದಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಈಗಿರುವ ಸನ್ನಿವೇಶದಲ್ಲಿ ಸಿಎಂ ಆಗಿ ಸಂಪುಟ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳೋದು ಸಹ ಅಸಾಧ್ಯ. ಹೀಗಾಗಿ ಬೇರೊಬ್ಬರನ್ನ ಸಿಎಂ ಹುದ್ದೆಗೆ ನೇಮಿಸಿ ಅವರ ನೇತೃತ್ವದ ಸಂಪುಟ ಸಭೆಯಲ್ಲಿ ವಿಧಾನಸಭೆ ವಿಸರ್ಜನೆಗೆ ಶಿಫಾರಸು ಮಾಡಿಕೊಳ್ಳುವ ಯೋಜನೆ ಆಮ್ ಆದ್ಮಿ ಪಕ್ಷಕ್ಕಿದೆ ಎನ್ನಲಾಗಿದೆ. ಇನ್ನು ಕೇಜ್ರಿವಾಲ್ ನಿರ್ಧಾರವನ್ನ ಕಾಂಗ್ರೆಸ್ ಸ್ವಾಗತ ಮಾಡಿದೆ. ಆದರೆ ಬಿಜೆಪಿ ಇದೊಂದು ಮತ್ತೊಂದು ಹೈಡ್ರಾಮಾ ಅಂತ ಟೀಕಿಸಿದೆ. ಜನರನ್ನ ದಿಕ್ಕು ತಪ್ಪಿಸಿ ಸಿಂಪತಿ ಪಡೆಯಲು ಕೇಜ್ರಿವಾಲ್ ಈ ನಾಟಕ ಆಡುತ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಮುನ್ನ ವಿಪಕ್ಷಗಳು ತಮಗೆ ಪ್ರಧಾನಿ ಸ್ಥಾನದ ಆಮಿಷ ಒಡ್ಡಿದ್ದವು ಅಂತ ಕೇಂದ್ರ ಭೂ ಸಾರಿಗೆ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಸ್ಫೋಟಕ ಮಾಹಿತಿ ಹೊರಹಾಕಿದ್ದಾರೆ. ನಾಗಪುರದ ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಗಡ್ಕರಿ ಈ ಹೇಳಿಕೆ ನೀಡಿದ್ದಾರೆ. ಚುನಾವಣೆಗೂ ಮೊದಲು ಪ್ರತಿಪಕ್ಷಗಳ ಹಿರಿಯ ನಾಯಕರೊಬ್ಬರು ಈ ಕುರಿತು ತಮ್ಮೊಂದಿಗೆ ಮಾತನಾಡಿದ್ದರು. ಆದರೆ ತಾವು ಅವರ ಆಫರ್ ಅನ್ನ ನಯವಾಗಿ ನಿರಾಕರಿಸಿದ್ದೆ. ತಮಗೆ ಪಿಎಂ ಆಗುವ ಯಾವುದೇ ಗುರಿ ಇಲ್ಲ ಎಂದಿದ್ದೆ ಅಂತ ಗಡ್ಕರಿ ಹೇಳಿದ್ದಾರೆ. ಮೋದಿಗೆ ಪರ್ಯಾಯವಾಗಿ ತಮ್ಮ ನಾಯಕತ್ವಕ್ಕೆ ವಿಪಕ್ಷಗಳು ಕುಮ್ಮಕ್ಕು ನೀಡಿದ್ದವು ಅಂತ ಗಡ್ಕರಿ ಪರೋಕ್ಷವಾಗಿ ಎದುರಾಳಿಗಳಿಗೆ ತಿವಿದಿದ್ದಾರೆ. ಸೈದ್ಧಾಂತಿಕ ಬದ್ಧತೆ ಹಾಗೂ ಸಂಘಟನಾತ್ಮಕ ಬದ್ಧತೆ ಎರಡು ತಮಗಿರೋದ್ರಿಂದ ತಾವು ಆಫರ್ ತಿರಸ್ಕರಿಸಿದ್ದೆ. ಹುದ್ದೆಗಿಂತ ನಂಬಿದ ತತ್ವಗಳು ದೊಡ್ಡವು, ಪ್ರಜಾಪ್ರಭುತ್ವದ ಭದ್ರ ಅಡಿಪಾಯ ಇರೋದೇ ಜನಪ್ರತಿನಿಧಿಗಳ ಬದ್ಧತೆಯಲ್ಲಿ ಅಂತ ಗಡ್ಕರಿ ತಿಳಿಸಿದ್ದಾರೆ. ಅಂದಹಾಗೆ ನಿತಿನ್ ಗಡ್ಕರಿ ನಾಗಪುರ ಲೋಕಸಭಾ ಕ್ಷೇತ್ರದಿಂದ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದಾರೆ.
ದೇಶದಾದ್ಯಂತ ವಂದೇ ಭಾರತ ರೈಲುಗಳ ಸಂಚಾರ ಮತ್ತಷ್ಟು ಹೆಚ್ಚಲಿದೆ. ಮೋದಿಯ ಮಹತ್ವಾಕಾಂಕ್ಷಿ ಯೋಜನೆಗೆ ಈಗ ಇನ್ನಷ್ಟು ಮಾರ್ಗಗಳ ಸೇರ್ಪಡೆಯಾಗಿದೆ. ಟಾಟಾನಗರ ಪಾಟ್ನಾ, ಭಗಲ್ಪುರ್ ದುಮ್ಕಾ ಹೌರಾ, ಬ್ರಹ್ಮಪುರ ಟಾಟಾನಗರ, ಗಯಾ ಹೌರಾ ಸೇರಿದಂತೆ ಒಟ್ಟು ಆರು ಹೊಸ ಮಾರ್ಗಗಳಿಗೆ ಪ್ರಧಾನಿ ಮೋದಿ ಭಾನುವಾರ ಚಾಲನೆ ನೀಡಿದ್ದಾರೆ. ಇದರಿಂದ ಈ ಭಾಗದ ಪ್ರವಾಸೋದ್ಯಮ ಹಾಗೂ ಕೈಗಾರಿಕಾ ವಲಯಕ್ಕೆ ಬೂಸ್ಟ್ ಸಿಗಲಿದೆ ಅಂತ ಪ್ರಧಾನಿ ಹೇಳಿದ್ದಾರೆ. ಇನ್ನು ಸೋಮವಾರ ಅಂದರೆ ಇಂದು ಭಾರತದ ಮೊದಲ ವಂದೇ ಮೆಟ್ರೋ ರೈಲಿಗೆ ಚಾಲನೆ ಸಿಗಲಿದೆ. ಭುಜ್ ಅಹಮದಾಬಾದ್ ನಡುವೆ ಈ ಟ್ರೈನು ಸಂಚರಿಸಲಿದೆ. ಇಂದು ಸಹ ಒಟ್ಟು ಆರಕ್ಕೂ ಅಧಿಕ ವಂದೇ ಭಾರತ ರೈಲಿಗೆ ಚಾಲನೆ ಸಿಕ್ಕಿದೆ. ಇದರಲ್ಲಿ ಕೋಲ್ಹಾಪುರ ಪುಣೆ ಹಾಗೂ ರಾಜ್ಯದ ಪುಣೆ ಬೆಳಗಾವಿ ಹುಬ್ಬಳ್ಳಿ ಮಾರ್ಗವೂ ಸೇರಿದೆ. ಅಂದಹಾಗೆ ಹುಬ್ಬಳ್ಳಿ ಪುಣೆ ರೈಲು ವಾರದಲ್ಲಿ ಮೂರು ಸಲ ಅಂದರೆ ಬುಧವಾರ, ಶುಕ್ರವಾರ ಹಾಗೂ ರವಿವಾರ ಹುಬ್ಬಳ್ಳಿಯಿಂದ ಮತ್ತು ಗುರುವಾರ ಮತ್ತು ಶನಿವಾರ ಮತ್ತು ಸೋಮವಾರದಂದು ಪುಣೆಯಿಂದ ಸಂಚರಿಸಲಿದೆ. ಇನ್ನು ದುರ್ಗಾ ವಿಶಾಖಪಟ್ಟಣಂ ವಂದೇ ಭಾರತ ರೈಲಿನ ಪ್ರಾಯೋಗಿಕ ಸಂಚಾರದ ವೇಳೆ ಕಲ್ಲು ತೂರಲಾಗಿದೆ. ಇದರಿಂದ ರೈಲಿನ ಗಾಜುಗಳು ಪುಡಿ ಪುಡಿಯಾಗಿದೆ. ಛತ್ತೀಸ್ಗಢನಲ್ಲಿ ಟ್ರೈನ್ ಪ್ರಾಯೋಗಿಕವಾಗಿ ಸಂಚರಿಸುತ್ತಿದ್ದ ವೇಳೆ ದುಷ್ಕರ್ಮಿಗಳು ಕಲ್ಲು ಎಸೆದಿದ್ದಾರೆ. ಇದರಿಂದ ರೈಲಿನ ಲೋಕಾರ್ಪಣೆ ಕಾರ್ಯಕ್ರಮ ಮುಂದೂಡಿಕೆಯಾಗಿದೆ. ಉತ್ತರ ಪ್ರದೇಶದ ಮೀರತ್ ಕಟ್ಟಡ ಕುಸಿತ ಪ್ರಕರಣದಲ್ಲಿ ಮೃತರ ಸಂಖ್ಯೆ ಹತ್ತಕ್ಕೆ ಏರಿಕೆಯಾಗಿದೆ. ಶನಿವಾರ ಜಾಕಿರ್ ಬಡಾವಣೆಯಲ್ಲಿ ಈ ದುರಂತ ನಡೆದಿತ್ತು. ಅವಶೇಷಗಳ ಅಡಿಯಲ್ಲಿ ಸಿಲುಕಿದ್ದ ಹಲವರನ್ನ ರಕ್ಷಣಾ ತಂಡಗಳು ಹೊರತಂದಿವೆ. ಆದರೆ ಕೆಳಮಹಡಿಯಲ್ಲಿದ್ದವರು ಬಹುತೇಕ ಭೂ ಸಮಾಧಿಯಾಗಿರುವ ಸಾಧ್ಯತೆ ಇದೆ. ಎನ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ಪಡೆಗಳು ರಕ್ಷಣಾ ಕಾರ್ಯಾಚರಣೆ ನಡೆಸಿವೆ. ಮೃತರ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಐವರು ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಿರಂತರ ಮಳೆಯಿಂದಾಗಿ ಕಟ್ಟಡ ಹಾನಿಗೊಂಡಿತ್ತು ಎನ್ನಲಾಗಿದೆ. ಇನ್ನು ಉತ್ತರ ಪ್ರದೇಶದ ಹನ್ನೊಂದು ಜಿಲ್ಲೆಗಳು ನೆರೆಗೆ ತುತ್ತಾಗಿವೆ. ಇಲ್ಲಿವರೆಗೆ ಪ್ರವಾಹ ಹಾಗೂ ಮಳೆಗೆ ಸಂಬಂಧಿತ ದುರ್ಘಟನೆಯಲ್ಲಿ ಹದಿನೇಳು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಭಾರೀ ಮಳೆಯಿಂದಾಗಿ ಆಗ್ರಾದಲ್ಲಿರುವ ಜಗತ್ ಪ್ರಸಿದ್ಧ ಸ್ಮಾರಕ ತಾಜ್ ಮಹಲ್ ಸೋರುತ್ತಿದೆ. ಮುಖ್ಯ ಗುಮ್ಮಟದಲ್ಲಿ ಸೋರಿಕೆ ಕಂಡುಬಂದಿದೆ ಎನ್ನಲಾಗಿದೆ. ವ್ಯಾಪಕ ಮಳೆಯಿಂದಾಗಿ ತಾಜ್ ಮಹಲ್ನ ಸುತ್ತ ಇರುವ ಉದ್ಯಾನ ಸಹ ನೀರಿನಲ್ಲಿ ಮುಳುಗಿದೆ. ಇನ್ನು ನೀರಿನ ಸೋರಿಕೆಯು ಗುಮ್ಮಟಕ್ಕೆ ಹಾನಿ ಮಾಡಿರುವ ಬಗ್ಗೆ ಅನುಮಾನಗಳು ವ್ಯಕ್ತವಾಗಿದೆ. ಎಐಎಂ ಐಎಂ ಮುಖ್ಯಸ್ಥ ಹಾಗೂ ಸಂಸದ ಅಸಾದುದ್ದೀನ್ ಓವೈಸಿ ಈ ಕುರಿತು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಪುರಾತತ್ವ ಇಲಾಖೆ ಅಧಿಕಾರಿಗಳು ಆರೋಪ ಅಲ್ಲಗಳೆದಿದ್ದಾರೆ. ತಾಜ್ ಮಹಲ್ನ ಮುಖ್ಯ ಗುಮ್ಮಟದಲ್ಲಿ ನೀರು ಸೋರುತ್ತಿರುವುದು ನಿಜ. ಮಾಳಿಗೆ ಮೇಲೆ ಸಂಗ್ರಹವಾದ ಮಳೆ ನೀರು ಸೋರುತ್ತಿದ್ದು ಗುಮ್ಮಟಕ್ಕೆ ಯಾವುದೇ ಹಾನಿಯಾಗಿಲ್ಲ. ಈ ಕುರಿತು ಡ್ರೋನ್ ಬಳಸಿ ಪರಿಶೀಲನೆ ಮಾಡಲಾಗಿದೆ ಅಂತ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಇನ್ನೊಂದೆಡೆ ಈ ವಿಶ್ವ ಪಾರಂಪರಿಕ ಸ್ಥಳದಲ್ಲಿ ಪ್ರವಾಸಿಗರಿಬ್ಬರು ಬಹಿರಂಗವಾಗಿ ಮೂತ್ರ ವಿಸರ್ಜನೆ ಮಾಡಿದ್ದಾರೆ ಎನ್ನುವ ಆರೋಪಗಳು ಕೇಳಿಬಂದಿದೆ. ಮೂತ್ರ ವಿಸರ್ಜನೆ ಮಾಡಿರುವ ದೃಶ್ಯಗಳು, ಚಿತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿವೆ. ಸಾಕಷ್ಟು ಭದ್ರತೆ ಇದ್ದರೂ ಸಹ ಘಟನೆ ನಡೆದಿರುವ ಬಗ್ಗೆ ಸಾರ್ವಜನಿಕರು ಪ್ರಶ್ನೆ ಎತ್ತಿದ್ದಾರೆ.
ಇತ್ತೀಚೆಗೆ ಹೊರಗಡೆ ಸಿಗುವ ಜ್ಯೂಸ್ ಕುಡಿಯುವ ಮುನ್ನ ಹತ್ತು ಬಾರಿ ಯೋಚಿಸುವಂತಾಗಿದೆ. ಇದಕ್ಕೆ ಕಾರಣ ಜ್ಯೂಸ್ ಮಾಡುವವರ ಅವಾಂತರಗಳು ಹಾಗೂ ವಿಕೃತಿಗಳು. ಇದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಉತ್ತರ ಪ್ರದೇಶದಲ್ಲಿ ಜ್ಯೂಸ್ನಲ್ಲಿ ಮನುಷ್ಯರ ಮೂತ್ರ ಬೆರೆಸುತ್ತಿದ್ದ ಘಟನೆ ವರದಿಯಾಗಿದೆ. ಗಾಜಿಯಾಬಾದ್ನಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಮೂತ್ರ ಬೆರೆಸಿದ ಜ್ಯೂಸ್ಗಳನ್ನ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದ ಆರೋಪದ ಮೇಲೆ ಓರ್ವ ಅಪ್ರಾಪ್ತ ಸೇರಿ ಇಬ್ಬರು ವ್ಯಕ್ತಿಗಳನ್ನ ಬಂಧಿಸಲಾಗಿದೆ. ಬಂಧಿತ ಆರೋಪಿಗಳ ತಳ್ಳುವ ಗಾಡಿಯಲ್ಲಿ ಮೂತ್ರದ ಕ್ಯಾನ್ ಪತ್ತೆಯಾಗಿದೆ. ಮೂತ್ರ ಬೆರೆಸುವುದನ್ನ ಕಂಡಿದ್ದ ಸ್ಥಳೀಯರು ಇದನ್ನ ಪ್ರಶ್ನಿಸಿ ಅಂಗಡಿಗಾರರನ್ನ ಥಳಿಸಿದ್ರು. ಬಳಿಕ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ಯಾವ ಕಾರಣಕ್ಕಾಗಿ ಆತ ಹಣ್ಣಿನ ರಸದಲ್ಲಿ ಮೂತ್ರ ಬೆರೆಸುತ್ತಿದ್ದ ಅನ್ನೋದು ತಿಳಿದು ಬಂದಿಲ್ಲ. ಸದ್ಯ ಆರೋಪಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇಸ್ರೇಲ್ ಪ್ಯಾಲೆಸ್ತೀನ್ ನಡುವಿನ ಕಾದಾಟ ಮುಂದುವರೆದಿರುವ ಮಧ್ಯೆ ಯಮನ್ ಇಸ್ರೇಲ್ ಮೇಲೆ ಖಂಡಾಂತರ ಕ್ಷಿಪಣಿ ಪ್ರಯೋಗಿಸಿದೆ. ಯಮನ್ನಿಂದ ನಡೆಸಲಾಗಿರುವ ಈ ಮಿಸೈಲ್ ಸೆಂಟ್ರಲ್ ಇಸ್ರೇಲ್ನ ಬಯಲು ಪ್ರದೇಶವೊಂದಕ್ಕೆ ಅಪ್ಪಳಿಸಿದೆ. ಘಟನೆಯಲ್ಲಿ ಯಾವುದೇ ಸಾವು ನೋವುಗಳ ವರದಿ ಆಗಿಲ್ಲ ಅಂತ ಇಸ್ರೇಲ್ ಭದ್ರತಾ ಪಡೆಗಳು ತಿಳಿಸಿವೆ. ಮಿಸೈಲ್ ಆಗಸದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತೆ ರಾಜಧಾನಿ ಟೆಲ್ ಅವಿವಾದಲ್ಲಿ ಸೈರನ್ಗಳು ಮೊಳಗಿದ್ದವು. ಪರಿಣಾಮ ನಾಗರಿಕರು ಸುರಕ್ಷಿತ ಸ್ಥಳಗಳಲ್ಲಿ ಅಡಗಿಕೊಂಡರು. ಹೀಗಾಗಿ ಗಾಯಾಳುಗಳ ಸಂಖ್ಯೆ ಕ್ಷೀಣಿಸಿದೆ. ಸದ್ಯ ಗಾಯಗೊಂಡವರ ಬಗ್ಗೆ ವರದಿಯಾಗಿಲ್ಲ. ಇನ್ನು ಯಮನ್ನ ಹೌತಿ ಬಂಡುಕೋರರು ಈ ದಾಳಿ ನಡೆಸಿದ್ದಾರೆ ಎನ್ನಲಾಗಿದೆ. ಕಳೆದ ಜುಲೈನಲ್ಲೂ ಇರಾನ್ ಬೆಂಬಲಿತ ಹೌತಿ ಗುಂಪು ಟೆಲ್ ಅವಿವಾ ಮೇಲೆ ಡ್ರೋನ್ ದಾಳಿ ನಡೆಸಿತ್ತು. ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾಗೆ ಉತ್ತರ ಕೊರಿಯಾ ದೊಡ್ಡ ಮಟ್ಟದ ಸೇನಾ ಸಹಕಾರ ನೀಡಲಿದೆ ಅಂತ ಉಕ್ರೇನ್ ಆರೋಪಿಸಿದೆ. ಉಕ್ರೇನ್ ಗುಪ್ತಚರ ಸಂಸ್ಥೆ ಗುರ್ನ ಮುಖ್ಯಸ್ಥ ಕೈರಿಲೋ ಬುಡಾನೋವ್ ಈ ಗಂಭೀರ ಆರೋಪ ಮಾಡಿದ್ದಾರೆ. ದಿಕ್ಸೂಚಿ ಸ್ಫೋಟಕ, ಆರ್ಟಿಲರಿ ಗನ್ಸ್ ಸೇರಿದಂತೆ ಸುಧಾರಿತ ಶಸ್ತ್ರಾಸ್ತ್ರಗಳನ್ನ ನಾರ್ತ್ ಕೊರಿಯಾ ರಷ್ಯಾಗೆ ಸಪ್ಲೈ ಮಾಡ್ತಿದೆ ಅಂತ ರೀಲೋ ಹೇಳಿದ್ದಾರೆ. ಮಾಸ್ಕೋಗೆ ಅನ್ಯ ದೇಶಗಳ ಮಿಲಿಟರಿ ಸಹಕಾರಕ್ಕಿಂತ ಉತ್ತರ ಕೊರಿಯಾದ ಅತಿಯಾದ ಬೆಂಬಲ ಯುದ್ಧಭೂಮಿಯ ಅತಿದೊಡ್ಡ ಸಮಸ್ಯೆಯಾಗಿದೆ ಅಂತ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಕೇವಲ ಮಿಲಿಟರಿ ಸಹಕಾರವಲ್ಲದೆ ಆರ್ಥಿಕವಾಗಿಯೂ ಕಿಮ್ ಜಾಂಗ್ ಉನ್ ಮಾಸ್ಕೋಗೆ ಬೆಂಬಲವಾಗಿ ನಿಂತಿದ್ದಾರೆ. ಇಲ್ಲಿವರೆಗೆ ಉತ್ತರ ಕೊರಿಯಾ ನಿರ್ಮಿತ ಮಿಸೈಲ್ಗಳು, ಸುಧಾರಿತ ಸ್ಫೋಟಕ ಗನ್ಗಳು ರಷ್ಯಾ ವಾರ್ ಸ್ಟೋರ್ ರೂಮ್ನಲ್ಲಿ ಸಂಗ್ರಹವಾಗಿವೆ ಅಂತ ಉಕ್ರೇನ್ ಬೇಹುಗಾರಿಕಾ ಮುಖ್ಯಸ್ಥರು ಆರೋಪ ಮಾಡಿದ್ದಾರೆ. ಇನ್ನು ಇದರ ಮಧ್ಯೆ ರಷ್ಯಾ ಉಕ್ರೇನ್ ಕದನ ಮತ್ತೊಂದು ಭಯಾನಕ ಸ್ಥಿತಿಗೆ ಹೊರಳುವ ಆತಂಕ ಎದುರಾಗಿದೆ. ಉಕ್ರೇನ್ ಮಾಸ್ಕೋದತ್ತ ಮಿಸೈಲ್ಗಳನ್ನು ಉಡಾಯಿಸಲು ಮುಂದಾದರೆ ಕದನದ ತೀವ್ರತೆ ಹೆಚ್ಚಲಿದೆ. ಒಂದು ವೇಳೆ ನ್ಯಾಟೋ ರಾಷ್ಟ್ರಗಳು ಕ್ಷಿಪಣಿಗಳ ಬಳಕೆಗೆ ಉಕ್ರೇನ್ಗೆ ಅನುಮತಿ ನೀಡಿದರೆ ಅದಕ್ಕೆ ಪ್ರತಿಯಾಗಿ ಅಣ್ವಸ್ತ್ರ ಬಳಕೆಗೆ ರಷ್ಯಾ ಮುಂದಾಗುವ ಸಾಧ್ಯತೆ ಇದೆ. ಈ ಕುರಿತು ರಕ್ಷಣಾ ತಜ್ಞರು ಕಳವಳ ಹೊರಹಾಕಿದ್ದಾರೆ. ಯುದ್ಧ ವಿಶ್ಲೇಷಕರ ಪ್ರಕಾರ ರಷ್ಯಾ ಅಧ್ಯಕ್ಷ ಪುಟಿನ್ ಮುಂದಿನ ದಿನಗಳಲ್ಲಿ ಅಣ್ವಸ್ತ್ರ ಬಳಕೆಯ ಬಗ್ಗೆ ಪರಿಶೀಲಿಸಬಹುದು ಅಂತ ಗುಮಾನಿ ವ್ಯಕ್ತಪಡಿಸಿದ್ದಾರೆ. ಪಶ್ಚಿಮ ರಾಷ್ಟ್ರಗಳ ವರ್ತನೆಗೆ ಕನಲಿ ಕೆಂಡವಾಗಿರುವ ಪುಟಿನ್ ಪಶ್ಚಿಮ ವಿರೋಧಿಗಳನ್ನ ಒಂದುಗೂಡಿಸುವ ಪ್ರಯತ್ನದಲ್ಲಿದ್ದಾರೆ ಎನ್ನಲಾಗಿದೆ.
ಚೀನಾದ ಪೂರ್ವ ಕರಾವಳಿಯಲ್ಲಿ ಬೆಬಿಂಕಾ ಚಂಡಮಾರುತ ಅಬ್ಬರ ಸೃಷ್ಟಿಸಿದೆ. ಈ ಉಷ್ಣವಲಯದ ಚಂಡಮಾರುತದಿಂದಾಗಿ ಇಡೀ ಶಾಂಘೈ ಪ್ರಾಂತ್ಯ ಸ್ತಬ್ಧಗೊಂಡಿದೆ. ಮೆಟ್ರೋ ಸೇವೆ, ಸಾರಿಗೆ ಸಂಪರ್ಕ ಹಾಗೂ ಬಂದರುಗಳು ತಮ್ಮ ಕಾರ್ಯವನ್ನ ಸ್ಥಗಿತಗೊಳಿಸಿವೆ. ಪ್ರತಿಷ್ಠಿತ ಡಿಸ್ನಿ ರೆಸಾರ್ಟ್ ಸಹ ಪ್ರವಾಸಿಗರಿಗೆ ಬಾಗಿಲು ಹಾಕಿದೆ. ಸಾಮಾನ್ಯ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಬಳಿಕ ಇದೇ ಮೊದಲ ಬಾರಿಗೆ ಶಾಂಘೈ ಮಹಾನಗರ ಪ್ರಬಲ ಚಂಡಮಾರುತಕ್ಕೆ ಸಾಕ್ಷಿಯಾಗಿದೆ. ಗಂಟೆಗೆ ನೂರ ನಲವತ್ತ ನಾಲ್ಕು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಚೀನಾ ಪೂರ್ವ ಕರಾವಳಿಗೆ ಈ ಬೆಬಿಂಕಾ ಸೈಕ್ಲೋನ್ ಅಪ್ಪಳಿಸಿದೆ. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಗ್ಲೋರಿಯಾ ಚಂಡಮಾರುತ ಶಾಂಘೈನಲ್ಲಿ ಧೂಳೆಬ್ಬಿಸಿತ್ತು. ಚೀನಾ ಎದುರಿಸಿದ ಇತ್ತೀಚಿನ ಪ್ರಬಲ ಚಂಡಮಾರುತ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಝೆಜಿಯಾಂಗ್ ಪ್ರಾಂತ್ಯಕ್ಕೆ ಅಪ್ಪಳಿಸಿದ ಮೌಫಿ ಸೈಕ್ಲೋನ್. ಇನ್ನು ಚಂಡಮಾರುತದಿಂದಾಗಿ ಚೀನಾ ಪೂರ್ವ ಕರಾವಳಿಯಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಸೈಕ್ಲೋನ್ ಎಫೆಕ್ಟ್ನಿಂದ ಚೀನಾ ಪೂರ್ವ ಭಾಗ ಹಾಗೂ ಆಗ್ನೇಯ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಿದೆ. ದೋಣಿ ಮುಗುಚಿ ಅರವತ್ನಾಲ್ಕು ಜನರು ಜಲಸಮಾಧಿಯಾಗಿರುವ ಘಟನೆ ನೈಜೀರಿಯಾದಲ್ಲಿ ನಡೆದಿದೆ. ವಾಯುವ್ಯ ನೈಜೀರಿಯಾದ ಜಂಫರಾ ರಾಜ್ಯದ ನದಿಯಲ್ಲಿ ಈ ದೋಣಿ ದುರಂತ ಸಂಭವಿಸಿದೆ. ನದಿಯ ನಡುಗಡ್ಡೆಯಲ್ಲಿರುವ ಜಮೀನುಗಳಿಗೆ ತೆರಳುವ ಸಂದರ್ಭದಲ್ಲಿ ಈ ಅವಘಡ ನಡೆದಿದೆ. ಮೃತರೆಲ್ಲರೂ ರೈತರಾಗಿದ್ದಾರೆ ಅಂತ ನೈಜೀರಿಯನ್ ಸುದ್ದಿ ಸಂಸ್ಥೆಗಳು ವರದಿ ಮಾಡಿವೆ. ಕಟ್ಟಿಗೆಯಿಂದ ಮಾಡಲಾಗಿದ್ದ ದೋಣಿಯಲ್ಲಿ ಸಾಮರ್ಥ್ಯಕ್ಕಿಂತ ಹೆಚ್ಚು ಜನರು ಪ್ರಯಾಣಿಸಿದ್ದೇ ದುರಂತಕ್ಕೆ ಕಾರಣ ಎನ್ನಲಾಗಿದೆ. ಗುಮ್ಮಿ ಸ್ಥಳೀಯಾಡಳಿತ ಘಟನೆ ನಡೆಯುತ್ತಿದ್ದಂತೆ ರಕ್ಷಣಾ ಕಾರ್ಯಾಚರಣೆ ನಡೆಸಿ ಆರು ಜನರನ್ನ ರಕ್ಷಣೆ ಮಾಡಿದೆ. Tollywood super star junior N T R ನಟನೆಯ ದೇವರ ಸಿನಿಮಾ ಬಿಡುಗಡೆಗೆ ಸಜ್ಜಾಗ್ತಿದೆ. ನೀರಿನಲ್ಲಿ ಚಿತ್ರೀಕರಿಸಿರುವ ಸಿನಿಮಾ ಕುರಿತು ಸಿನಿಪ್ರಿಯರಲ್ಲಿ ಕುತೂಹಲ ಹೆಚ್ಚಿದೆ. ಸಿನಿಮಾ ನಿರ್ದೇಶಕರು ಹೇಳಿರುವ ಪ್ರಕಾರ ಸುಮಾರು ಮೂವತ್ತೈದು ದಿನಗಳ ಕಾಲ ನೀರಿನಲ್ಲಿ ಶೂಟಿಂಗ್ ನಡೆಸಲಾಗಿದೆಯಂತೆ. ಇದಕ್ಕಾಗಿ ಸ್ಟುಡಿಯೋದಲ್ಲಿ ಇನ್ನೂರು ನೀರಿನ ಟ್ಯಾಂಕ್ಗಳನ್ನು ನಿರ್ಮಿಸಿ ಅಲೆಗಳು ಕಂಡುಬರುವಂತೆ ನೈಜವಾಗಿ ಚಿತ್ರೀಕರಿಸಲಾಗಿದೆ ಅಂತ ಚಿತ್ರತಂಡ ಹೇಳಿಕೊಂಡಿದೆ. ಇನ್ನು ನಾಯಕ ನಟ ಜೂನಿಯರ್ ಎನ್ ಟಿ ಆರ್ ಸಹ ಈ ಸಿನಿಮಾಗಾಗಿ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಕೆ ಶಿವ ನಿರ್ದೇಶನದ ಈ ಚಿತ್ರಕ್ಕೆ ಸುಮಾರು ಮುನ್ನೂರು ಕೋಟಿ ಹಣ ಖರ್ಚಾಗಿದೆ. ಸೆಪ್ಟೆಂಬರ್ ಇಪ್ಪತ್ತ ಏಳಕ್ಕೆ ಚಿತ್ರ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.